ಹ್ಞೂ ಅದಕ್ಕೆ ಇಲ್ಲಿ ರೂಮಲ್ಲಿ ಚಿಲ್ಕ ಹಾಕ್ಬಿಟ್ಟು ಬೋಲ್ಟ್ ಹಾಕ್ಬಿಟ್ಟು ಇವನು ನನ್ನ ಕುಂಡ್ರಿಸಿದ್ದಾರೆ. ಇಲ್ಲಾಂದರೆ ಇವ್ನು ಹಿಡಿಯೋಕ್ಕಾಗಲ್ಲ, ಅಡುಗೆ ಮನೆಗೂ ಹಾಲ್ಗೂ ಎಲ್ಲ ಕಡೆ ಓಡೋಗ್ತಾ ಇರ್ತಾನೆ. ಅದಕ್ಕೆ ಇವನ್ನ ಹಿಡಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀವಿ. ನನಗೆ ಡ್ಯೂಟಿ ಹಾಕ್ಬಿಟ್ಟವ್ರೆ. ಇವನು ನೋಡ್ಕೊಂಡು ಇಲ್ಲಿ ರೂಮಲ್ಲೇ ಬಾಗಿಲು ಹಾಕ್ಕೊಂಡು ಇಬ್ಬರು ಕುತ್ಕೊಂಡಿದ್ದೀವಿ. ಅಗ್ಲಗ್ಲ ಬಾಗಿಲು ತೆಗಿಯೋಕೆ ಹೋಗ್ತಾನೆ, ಅಳ್ತಾನೆ, ಬಾಗಿಲು ತೆಗೀಲಿ ಅಂತ ಏನೇನೋ ಸ್ಟಂಟ್ ಮಾಡ್ತಾನೆ. ಆದರೂ ನಾವು ತೆಗಿಯಲ್ಲ. ಆಟ ಆಡ್ತಾ ಇರ್ತಾನೆ. ಇಲ್ಲಿ ಎಲ್ಲ ಆಟ ಸಾಮಾನೆಲ್ಲ ಹಾಕ್ಬಿಟ್ಟು ಕುಂಡ್ರಿಸಿರ್ತೀವಿ, ಇಲ್ಲೇ ಆಟ ಆಡ್ತಾ ಇರ್ತಾನೆ. ಅವನಿಗೆ ಯಾವಾಗ್ಲೂ ಏನೇನು ಬೇಕೋ ಎಲ್ಲ ಕೊಡಿಸ್ತಾ ಇರ್ತೀವಿ, ಎಲ್ಲ ತೊಗೊಂಡು ಆಟ ಆಡ್ತಾ ಇರ್ತಾನೆ ನಮ್ಮ ಗುಂಡ. ಬೆಳಗ್ಗೆಯಿಂದ ಇಲ್ಲಿ ಆಟ ಆಡ್ತಾ ಇದ್ದೀವಿ. ಓಡೋಗ್ತಾ ಇದ್ದಾನೆ. ಕಾಲು ಒಂದು ಕಡೆ ಇರಲ್ಲ, ಒಂದು ಕಡೆ ನಿಂತಿದ್ದಾಗ ನಿಂತ್ಕೊಂಬಲ್ಲ, ಕುತ್ಕೊಂಡಿದ್ದಾಗ ಕುತ್ಕೊಂಬಲ್ಲ. ಇವನು ಗುಂಡ ಓಡೋಗ್ತಿರ್ತಾನೆ ಯಾವಾಗ್ಲೂ. ಕಾಲು ಬಂದಾಗಿಂದನೂ ಹಂಗೇನೇ, ಏನು ಸಿಕ್ಕಿದ್ರೂ ಎಲ್ಲ ಕಿತ್ತಾಕ್ತಾನೆ. ಅದಕ್ಕೆ ಇವನ್ನ ಇಲ್ಲಿ ಕೂಡಾಕಿದ್ದೀವಿ, ಇಲ್ಲಿ ರೂಮಲ್ಲಿ ತಂದು. ಅಲ್ಲಿ ಏನೇನು ಕೈಗೆ ಸಿಗ್ತದೋ ಎಲ್ಲ ತಿಂತಾ ಇರುತ್ತೆ, ಹಾಗಾಗಿ ನೋಡ್ಕೊತಾ ಇರಬೇಕು. ಇವಾಗ ಚೆನ್ನಾಗಿ ನಡೀತಾನೆ, ಬೀಳ್ದಂಗೆ ನೀಟಾಗಿ ನಡೆಯೋದ್ರಿಂದ ಸ್ವಲ್ಪ ಭಯ ಇಲ್ಲ. ಅಂದರೆ ಹೊರಗಡೆ ಹೋಗ್ತಾನೆ, ಓಡೋಗ್ತಾನೆ, ಅವ್ನು ಹಿಡಿಬೇಕು ಅನ್ನೋದೇ ಒಂದೇ ಟೆನ್ಷನ್ನು. ಅದು ಬಿಟ್ಟರೆ ಇನ್ನೆಲ್ಲ ಅವನ ಆ್ಯಕ್ಟಿವಿಟಿ ಎಲ್ಲ ಚೆನ್ನಾಗಿದೆ. ಈಗಾಗಲೇ ಒಂದು ವರ್ಷದ ಮೇಲೆ ಒಂದು ತಿಂಗಳಾಗಿರೋದ್ರಿಂದ ಚೆನ್ನಾಗಿ ನಡೀತಾ ಇದ್ದಾನೆ. ಬಡ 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 ಓಡೋಗ್ತಾನೆ. ಅವನ ಹಿಂದೆ ನಾವು ಹೋಗ್ಬೇಕಲ್ಲ, ಅದೇ ಕಷ್ಟ. ಅದಕ್ಕೆ ನಾವು ಒಂದೊಂದು ಸ್ವಲ್ಪ ಹೊತ್ತು ಬಿಡ್ತೀವಿ ಸಾಯಂಕಾಲ ಹೊತ್ತು ಆಚೆಗಡೆ. ಆ ತಾತ ಇದ್ದರೆ ಆಚೆ ಕಡೆ ಇಟ್ಕೊಂಡು ಕುತ್ಕೊಳತ್ತೆ. ಆ ತಾತಂಗೆಲ್ಲ ಕೂಡಾಕೋದೆಲ್ಲ ಇಷ್ಟ ಆಗಲ್ಲ. ನಾವು ನಿಂದೆ ಓಡೋರು ಯಾರಂತ ಇಲ್ಲಿ ಕೊಂಡ್ರಿಸ್ಕೊಂಡು ಕುತ್ಕೊತೀನಿ ರೂಮಲ್ಲಿ. ಆ ರಜ್ಜಿನೂ ಒಂದೊಂದು ದಿವಸ ಬಂದು ಇಲ್ಲೇ ಕುಂಡ್ರಿಸ್ಕೊಂಡು ಕುತ್ಕೊಳತ್ತೆ. ಅವನ ಪಾಡಿಗೆ ಅವನು ಓಡಾಡ್ತಿರ್ತಾನೆ, ಆಟ ಆಡ್ತಾ ಇರ್ತಾನೆ. ಗುಂಡು, ಓಯ್ ಗುಂಡು ಮರಿ.
ಬುರುಗ್ ಸಿಕ್ಬಿಟ್ಟೈತೆ. ನಿನ್ನೆ ಪುರಿ ಹುರಿದಿದ್ವಲ್ಲ, ಅದು ಪುರಿದು ಪೀಸು ಒಂದೊಂದು ಉದ್ರಿ ಇರುತ್ತಲ್ಲ, ಅದು ಸಿಕ್ಕಿದ್ರೆ ಅದನ್ನ ಇಟ್ಕೊಂಡು ಹುಡ್ಕೊಂಡು ತಿಂತಾ ಇದ್ದಾನೆ. ಕಿತ್ಕೊಳಕ್ಕೆ ಹೋದರೆ ಗಲಾಟೆ ಗಲಾಟೆ ಮಾಡಿರ್ತಾನೆ, ಅದಕ್ಕೆ ಸುಮ್ಮನಾಗ್ತೀವಿ ನಾವು. ಮೊನ್ನೆ ಕಡಲೆ ಸಿಪ್ಪೆ ಬಾಯಲ್ಲಿ ಇಟ್ಕೊಂಡಿದ್ದ, ಕಿತ್ಕೊಳಕ್ಕೆ ಹೋಗಿದ್ದಕ್ಕೆ ಹಿಂಗೆ ಜೋರಾಗಿ ಕಣ್ಣಾಗಿ ನೀರು ಸುರಿಸ್ಕೊಂಡು ಜೋರಾಗಿ ಹತ್ಬಿಟ್ಟ. ಕೊನೆಗೆ ತೆಗಿಯಕ್ಕೆ ಹೋದ್ರೆ ನುಂಗೇ ಬಿಟ್ಟ ಕಡಲೆ ಸಿಪ್ಪೆನ ಅಂತ. ನೀವು ಕಡಲೆಕಾಯಿ ಸಿಪ್ಪೆನ ನುಂಗ್ದೆಲ್ಲೋ ಗುಂಡ ಮನೆ. ಆ ಮಂಚ ಹತ್ತಕ್ಕೆ ಹೋಗ್ತಾನೆ. ಏನು ತಿಂತಿರೋದು ಬಾಯಿಲಿ? ತೆಗಿಯೋಣ ಬಾ. ಹ್ಞೂ, ತೆಗಿಯೋಷ್ಟೊತ್ತಿಗೆ ನುಂಗ್ಬಿಡ್ತೀಯ ಅಲ್ವೇ? ತಿಂದ ಬುರ್ಗು? ತಿಂದ ಬುರ್ಗುನ? ತಿಂದ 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 ಬುರ್ಗು. ಹ್ಞೂ,
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ಸೂಪರ್ thanks ಮಾಡಿ.
ಪೆಡ್ಲು ತಿರುಗ್ಸು.